ಇವತ್ತು ಬೆಂಗಳೂರಿಗೆ ಮತ್ತೊಂದು ಸಾವಾಗೋದು ಬೇಡ ಅಂತೇಳಿ ಈಗೆಲ್ಲ ಅಲ್ಲಿ ಹೋಗ್ತೀರಿ. ದಯವಿಟ್ಟು ಅಲ್ಲಿ ಬಂದರೆ ಆ ಗುಂಡಿ ಮುಚ್ಚೋ ಪ್ರಯತ್ನ ಆದರೂ ಆಗಲಿ. ಹಾಂ, ಹೌದಾ? ಹಾಂ, ಈಗ ಇಮ್ಮಿಡಿಯೇಟಾಗಿ ಅಟ್ಲೀಸ್ಟ್ ಅಲ್ಲಿ ಇನ್ಯಾರಾದರೂ ಸಾವಾಗೋದ್ರ ಬದಲು ಮುಚ್ಚಿ ಅಂತೇಳಿ ಹೋಗ್ತೀನಿ.
ಅಲ್ಲ ಸರ್, ನೀವು ರೈತ ಮೋರ್ಚಾ, ನೀವು ವಿಪಕ್ಷ ನಾಯಕರು ಎಲ್ಲರೂ ಕೂಡ ರೈತರ ಸಮಸ್ಯೆ ಇದ್ರ ಬಗ್ಗೆ ಹೊರಡ್ತಾ ಇದ್ರಿ. ನಿಮ್ಮ ರಾಜ್ಯಾಧ್ಯಕ್ಷರು ಯಾಕೆ ವರಿಷ್ಠರನ್ನ ಭೇಟಿ ಮಾಡೋದು ಮೂರು ದಿನದಿಂದ ಡೆಲ್ಲಿಯಲ್ಲೇ ಇದ್ದಾರೆ?
ಅವರು ಬೇರೆ ಅವ್ರದ್ದೇನೋ ಪರ್ಸ್ನಲ್ ಕೇಸ್ ಏನೋ ಇತ್ತನೋ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಕೇಂದ್ರದ ನಾಯಕರನ್ನ ಭೇಟಿ ಮಾಡೋದು ಸರ್ವೇ ಸಾಮಾನ್ಯ, ಹೋಗಿದ್ದಾರೆ. ನಾಳೆ ಬಂದು ಅವರು ನಮ್ಮ ದಾವಣಗೆರೆ ಹೋರಾಟದಲ್ಲಿ, ಮೆಕ್ಕೆಜೋಳ ಹೋರಾಟದಲ್ಲಿ ಪಾಲ್ಗೊಳ್ತಾರೆ ಅವರು.
ಮೆಕ್ಕೆಜೋಳ ಹೋರಾಟ,
ಸರ್, ನಿಮ್ಮ ಹೈಕಮಾಂಡ್ ಏನಾದ್ರು ನಿಮ್ಮ ಮೂಲಕ ಕರ್ನಾಟಕದಲ್ಲಿ ರಾಜಕೀಯ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಪಡೀತಾ ಇದೆಯಾ?
ನಾವು ಈ ಭ್ರಷ್ಟ ಸರ್ಕಾರ ತೊಲಗಬೇಕಷ್ಟೆ. ನಾವು ಯಾವುದೇ ಸರ್ಕಾರವನ್ನು ಮಾಡೋ ಅಂಥ ಒಂದು ಮನಸ್ಥಿತಿಯಲ್ಲಿ ಇಲ್ಲ. ಕೇಂದ್ರದವರು ಅದೇ ಮನಸ್ಥಿತಿಯಲ್ಲಿ ಇದ್ದಾರೆ. ನಾವು ಯಾವುದು ಸರ್ಕಾರ ಮಾಡಲ್ಲ. ನಮಗೆ ಮತ್ತೆ ಚುನಾವಣೆಗೆ ಹೋಗಬೇಕು, ಚುನಾವಣೆಯಲ್ಲಿ ಜನರ ಮ್ಯಾಂಡೇಟ್ ತೆಗೆದುಕೊಳ್ಬೇಕು. ಆ ಆ ಅಷ್ಟೇ.
ರೈತ ಪರ ಸರ್ಕಾರ.
ಧನ್ಯವಾದ.
ಎಲ್ಲಿ ಸರ್?
ಇಲ್ಲೇ ಹೋಗೋಣ ಎದುರುಗಡೆ.
ಮಾಧ್ಯಮಗೋಷ್ಠಿಯಲ್ಲಿ ಪಾಲ್ಗೊಂಡಂಥ ಎಲ್ಲ ಹಿರಿಯರಿಗೆ ಮತ್ತು ಮಾಧ್ಯಮ.